ಇವತ್ತು ಆಫೀಸಲ್ಲಿ ನಮ್ಮ ಫ್ರೆಂಡ್ನ ಲಾಸ್ಟ್ ದಿನ ಆಗಿತ್ತು. ಸೊ ಇಡೀ ದಿನ office ಅಲ್ಲಿ ಏನೆಲ್ಲ ನಡೀತು ಅಂತ ನೋಡ್ಕೊಂಡು ಬರೋಣ. So let's start the video. ಎಲ್ರಿಗೂ ನಮಸ್ಕಾರ, ನಾನು ಪ್ರಗತಿ and welcome back to another mini vlog. ಕ್ಯಾಬಿಗೋಸ್ಕರ wait ಮಾಡಿ ಕ್ಯಾಬ್ ಹತ್ತಿ ಆಫೀಸ್ಗೇನೋ ಬಂದು ತಲುಪಿದ್ವಿ. ಆದರೆ ನಮ್ಮ ಕ್ಯಾಬ್ ತುಂಬಾನೇ ಬೇಗ ಬಂದಿರೋದ್ರಿಂದ ಯಾರೂ ಬಂದಿರಲಿಲ್ಲ. ಸೊ ಪ್ಲೇಸಿಗೆ ಹೋಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಎಲ್ಲರೂ ಬರೋ ತನಕ ಕಾದು, ಅದಾದ್ಮೇಲೆ ಎಲ್ಲರೂ ಒಟ್ಟಿಗೆ ಬ್ರೇಕ್ಫಾಸ್ಟ್ನ ಸಹ ಕಂಪ್ಲೀಟ್ ಮಾಡಿದ್ವಿ. ಇನ್ನು ಈ ವೀಕ್ ಇಡೀ ನಮ್ಮ ಆಫೀಸಲ್ಲಿ ಹೆಲ್ತ್ ಚೆಕಪ್ ನಡೀತಿತ್ತು. ಆ್ಯಂಡ್ ನಮ್ಮ ದಿನ ಬಂದು ಫ್ರೈಡೇ ಇತ್ತು. ಹಾಗಾಗಿ ಇಲ್ಲೆಲ್ಲರೂ ಹೋಗಿ ವೇಟ್ ಮಾಡ್ತಿದ್ದೀವಿ. ಇಲ್ಲಿ ಬ್ಲಡ್ ಟೆಸ್ಟ್, ECG ಅಂತ ಮೂರ್ನಾಲ್ಕು ಟೆಸ್ಟ್ ಅನ್ನು ಸಹ ಮಾಡಿಸಿದ್ರು. ಇನ್ನು ಎಲ್ಲ ಟೆಸ್ಟ್ನ ಮುಗಿಸ್ಕೊಂಡು ನಾವು ನಮ್ಮ ನಮ್ಮ ಕೆಲಸಕ್ಕೆ ಹಿಂತಿರುಗಿದ್ವಿ. ಇದಾಗಬೇಕಾದ್ರೆ ಮಧ್ಯಾಹ್ನದ ಹೊತ್ತು ಆಗೇ ಬಿಡ್ತು. ನಾನಾಗಲೇ ಹೇಳ್ದಾಗೆ ನಮ್ಮ ಫ್ರೆಂಡ್ನ ಕೊನೆ ದಿನ, ಅದ್ರ ಜೊತೆಗೆ ಒಂದು ಸರ್ ಸಹ ಲಾಸ್ಟ್ ಡೇ ಆಗಿತ್ತು. ಸೊ ಅವರಿಗೋಸ್ಕರ ಒಂದು ಪುಟ್ಟ ಫೇರ್ವೆಲ್ ಪಾರ್ಟಿನ ಸಹ ಅರೇಂಜ್ ಮಾಡಿದ್ರು. ಆ್ಯಂಡ್ ಹೊಟ್ಟೆ ತುಂಬ ಊಟನ ಮಾಡಿಕೊಂಡು, ಜೊತೆಗೆ ಒಂದು ಬೀಡನ ತಿನ್ಕೊಂಡು, ಅವರಿಗೆ ಆಲ್ the best ಅಂತ ವಿಶ್ ಮಾಡಿಕೊಂಡು ನಾವು ನಮ್ಮ ನಮ್ಮ ಕೆಲಸಕ್ಕೆ ಪುನಃ ಹಿಂತಿರುಗಿದ್ವಿ. ಆ್ಯಂಡ್ ಇದಾಗಿ ಮನೆಗೆ ಹೋಗಬೇಕಾದ್ರಂತೂ ಜೋರಾಗಿ ಮಳೆ ಬರೋಕ್ಕೆ ಶುರು ಆಯಿತು. ಆ್ಯಂಡ್ ಈ ಬ್ಯೂಟಿಫುಲ್ ಆಗಿರೋ ಟ್ರಾಫಿಕ್ನ ನೋಡಿಕೊಂಡು ನಾನು ನನ್ನ ಮನೆಗೆ ಬಂದು ತಲುಪಿದೆನು. Okay, bye bye.